ಇಲ್ಲಿ ವೇದಿಕೆಯ ಮೇಲಿರೋರು, ವೇದಿಕೆಯಿಂದ ಆಚೆ ಇರೋರು ಎಲ್ಲರಿಗೂ ನನ್ನ ನಮಸ್ಕಾರ. ನನಗೆ ಯಾರು ಮೈಕ್ ಕೊಟ್ಬಿಟ್ರೆ ಮೈಕ್ ಬಿಡೋದು ಕಷ್ಟ, ಸೊ ಈಗಲೇ ಹೇಳಿಬಿಟ್ಟಿದ್ದೀನಿ. ಸೊ ಏನು ಮಾತಾಡಬಹುದು ಅಂತ ಯೋಚನೆ ಮಾಡ್ತಿದ್ದಾಗ ಆ್ಯಕ್ಚುಲಿ ಏನೂ ಮಾತಾಡೋಕ್ಕಿಲ್ಲ, ಯಾಕಂದರೆ ಈಗ ತಾನೇ ಇವ್ರು ಬಂದ್ಬಿಟ್ಟು ಎರಡು ಮಾತಾಡಿ ಅಂದರು, ಹಾಗಾಗಿ ಏನೂ ಮಾತಾಡೋಕೆ ಅಷ್ಟೊಂದಿಲ್ಲ. ಆದರೆ ನನಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು Kuvempu ಅವ್ರಿಗೆ ನಾವು ಅಜ್ಜಯ್ಯ ಅಂತ ಕರಿತಾ ಇದ್ದಿದ್ದು. ಅಜ್ಜಯ್ಯ ಕೇಳಿದ್ವಿ ಒಂದಿನ, ನಿಮ್ಮ ಸ್ಟೂಡೆಂಟ್ಗಳೆಲ್ಲರೂ ಅಷ್ಟು ದೊಡ್ಡ ದೊಡ್ಡವರು, ಯಾಕಂದರೆ ನಮ್ಮ ಅಜ್ಜಯ್ಯನ ನೋಡೋಕ್ಕೆ ಬರೋರು ಎಲ್ಲ ಸ್ಟೂಡೆಂಟ್ಗಳು ಬರೋರು, ಅವರೆಲ್ಲ ಅಷ್ಟಷ್ಟು ದೊಡ್ಡ ದೊಡ್ಡವರು, ಏನೇನೋ ದೊಡ್ಡ ದೊಡ್ಡ ಮಾತಾಡ್ತಾರೆ. ಸೊ ನೀವು ಟೀಚ್ ಮಾಡಿರೋರೆಲ್ಲರೂ ದೊಡ್ಡವರಾಗಿ ಬೆಳೆದಿದ್ದಾರೆ, ನಾವೇನೂ ಆಗಲ್ವಾ ಅಂತ ಕೇಳಿದ್ವಿ. ಅದಕ್ಕೆ ನಮ್ಮ ಅಜ್ಜಯ್ಯ ಹೇಳಿದ್ದೇನೆಂದರೆ, ಈಗಿನ್ನೂ ನೀವು ಚಿಕ್ಕವರಾಗಿದ್ದೀರಲ್ವಾ, ಸ್ವಲ್ಪ ಮುಂದೆ ಆದಮೇಲೆ ನೋಡಿ ಏನಾಗಿ ಬೆಳೀತೀರಾ ಅಂತ ನೋಡಿ, ಆದರೆ ಏನಾಗಿ ಬೆಳಿಬೇಕು ಅನ್ನೋದು ನಮ್ಮ ಕೈಯಲ್ಲೇ ಇದೆ. ನೀನೇನಾಗಕ್ಕೆ ಇಷ್ಟಪಡ್ತೀಯೋ ಅದನ್ನು ನೀನಾಗ್ಬೋದು. ಅವರೆಲ್ಲರೂ ನನ್ನ ಟೀಚಿಂಗಲ್ಲಿ ಬೆಳೆದವರಲ್ಲ, ಅವರೆಲ್ಲರಿಗೂ ಆಲ್ರೆಡಿ ಒಂದು ಆಶಯ ಇತ್ತು ನಾವು ಈ ಥರ ಬೆಳಿಬೇಕು ಅಂತ, ಅದಕ್ಕೆ ನನ್ನ ಗೈಡೆನ್ಸ್ ಇತ್ತಷ್ಟೇ ಅಂತ ಹೇಳಿದ್ರು. ಆಮೇಲೆ ನಾವು ಅವ್ರ ಜೊತೆ ಬದುಕ್ತಾ ಇರೋದಕ್ಕೆ ಅವ್ರ ಜೀವನವೇ ಒಂದು ನಮಗೆ ಗೈಡೆನ್ಸು. ಸೊ ನಾನು ಇವಾಗ ಹೊರಗೆ ನಿಂತ್ಕೊಂಡು ನೋಡಿದಾಗ ನಾವೆಷ್ಟು ಬೇರೆ ರೀತಿಯಾಗಿ ಬೆಳೆದ್ವಿ ಅನ್ನೋದು ಚೆನ್ನಾಗಿ ಗೊತ್ತಾಗುತ್ತೆ. ಯಾಕಂದರೆ ನಾನು ಸುಸ್ಮಿತಾ ಹಾಮಾನಾಯಕ್ ಅವ್ರ ಮನೆ, ಸಾರಿ, JH Nayak ಅವ್ರ ಮನೆಯಲ್ಲಿ ಬೆಳೆದವಳು, ಅಂದರೆ ಓದ್ತಾ ಇದ್ಲು. ನಾನು ನಮ್ಮ ಮೂಡಿಗೆರೆ ಟೌನಲ್ಲೇ ಓದ್ದವಳು, ಅಟ್ಲೀಸ್ಟ್ 4ನೇ ಕ್ಲಾಸ್ವರೆಗೆ. ಅದು ನಂದು ಒಂದು I am blessed ಅಂತ ಹೇಳಬಲ್ಲೆ. ಸೊ ನಾನು ನಮ್ಮ ಅಜ್ಜನ ಮನೆಗೆ ಹೋದಾಗ ಮೈಸೂರಿಗೆ, ನಮ್ಮ ಕಸಿನ್ಸ್ ಅವರು ಬೆಂಗಳೂರವರು, ಇವಳು ಮೈಸೂರವಳು, ನಾನೊಬ್ಳು ಮಾತ್ರ ಹಳ್ಳಿಯವಳು ಅನ್ನೋ ಒಂದು ಭಾವನೆ ಇತ್ತು. ಸೊ ಆಮೇಲೆ ದೊಡ್ಡ ಪ್ರಾಬ್ಲಮ್ ನನಗಿದ್ದಿದ್ದೇನೆಂದರೆ, ಆವಾಗ ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಬರ್ತಿರ್ಲಿಲ್ಲ. ಮತ್ತು ಇವರೆಲ್ಲರ ಜೊತೆ ಓ ನಿಂಗೆ ಬರಲ್ವಾ ಇಂಗ್ಲೀಷು ಅಂತ ಇರೋರೆಲ್ಲರೂ ಬೇರೆ ಹೇಳ್ತಾಯಿದ್ರು. ಸೊ ಒಂದಿನ ನಮ್ಮ ಅಜ್ಜನಿಗೆ ಹೇಳಿದ್ವಿ, this is not fair ಅಂತ, ನಾನು ಮೂಡಿಗೆರೆಯಲ್ಲಿ ನಾನೊಬ್ಳು ಮಾತ್ರ ಇರೋದು, ಇವರೆಲ್ಲರೂ ಇಲ್ಲಿರೋದು, ಇದು ಸರಿ ಇಲ್ಲ ಅಂತ. ಆವಾಗ ನಮ್ಮ ಅಜ್ಜ ಏನು ಹೇಳಿದ್ರು ಅಂದರೆ, ನಿನ್ನ ತಂದೆ ನಿನಗೆ ಯಾವ ರೀತಿ ಜೀವನ ಕೊಟ್ಟಿದ್ದಾರೆ ಆ ರೀತಿ ಬೇರೆ ತಂದೆ ತಾಯಿಗಳಿಗೆ ಕೊಡೋಕ್ಕೆ ಸಾಧ್ಯವೇ ಇಲ್ಲ. ನೀವು ನೋಡ್ತಾ ಇರುವಂಥ ಪ್ರಕೃತಿ, ನೀನು ಬೆಳೀತಾ ಇರೋದು, ಮತ್ತು ಯಾವ ರೀತಿ ನೀನು ಫ್ರೀಯಾಗಿ ಬೆಳೀತಾ ಇದೆಯಾ, ಮಾರ್ಕ್ಸು ಅವು ಇವು ಒಳಪಡದೆ, ಆ ರೀತಿ ಯಾವ ತಂದೆ ತಾಯಿಗಳು ಕೊಡೋಕ್ಕೆ ಸಾಧ್ಯವೇ ಇಲ್ಲ. ಇವತ್ತೆಲ್ಲ ನಿಂಗೆ ನಾಳೆ ಗೊತ್ತಾಗತ್ತೆ ಅದ್ರ ಬಗ್ಗೆ. ಸೊ ನೀನು ಇಷ್ಟು ಜನದಲ್ಲಿ ನೀನು ಬ್ಲೆಸ್ಡ್ ಅಂತ ಅನ್ಕೋಬೇಕು ಯಾವಾಗಲೂ, ಆ ಥರ ಹೇಳಿದ್ರು. ಅದು ಈಗ ಖಂಡಿತವಾಗ್ಲೂ ಗೊತ್ತಾಗತ್ತೆ. ಇವಾಗ ಯಾವ ರೀತಿ ಬೆಂಗಳೂರಲ್ಲೆಲ್ಲ ನಡೀತಾ ಇದೆ, ನಮ್ಮ ಮಕ್ಕಳೇನೆ ಬೆಳೀತಿರೋದು ಎಲ್ಲ ನೋಡಿದಾಗ ನಾವು ಕೇಳಲಿಲ್ಲ, ಅದ್ರ ಬಗ್ಗೆ ಎಫರ್ಟು ಹಾಕಲಿಲ್ಲ ನಮ್ಮ ತಂದೆ ತಾಯಿ.
ಸೊ ಅದು ನಮಗೆ ಬಂತು, ನ್ಯಾಚುರಲಾಗಿ ಬಂತು. ಸೊ ಈ ಇನ್ವಿಟೇಷನಲ್ಲಿ ಕೆಳಗೆ ಒಂದು ಹಾಕಿದ್ದಾರೆ, ಈ ಜಗತ್ತು ವಿಸ್ಮಯಗಳ ಅಕ್ಷಯ ಪಾತ್ರೆ ಅಂತ. ಸೊ ಬರೀ Kuvempu ಮತ್ತು ತೇಜಸ್ವಿಯವರು ವಿಸ್ಮಯಗಳಲ್ಲ, ಆ ಅಕ್ಷಯ ಪಾತ್ರೆಯಿಂದ ಆಚೆ ಬಂದವರು ನಾವೆಲ್ಲರೂ ಕೂಡ. ಇಲ್ಲೆಲ್ಲ ನಾವು ನೆರೆದಿರೋದಕ್ಕೆ ಕಾರಣ ನಾವು ಒಂದು ವಿಸ್ಮಯನೇ ನಾವು, ಅದ್ರಲ್ಲಿ ಡೌಟೇ ಇಲ್ಲ ಅದರಲ್ಲಿ. ಸೊ ಹಾಗಾಗಿ ನಾವು ಎಷ್ಟು ವಿಸ್ಮಯಗಳು ನಮ್ಗೆ ಇಂಥದ್ದೆಲ್ಲ ಕೇಳೋಕ್ಕೆ ಸಿಗ್ತಾಯಿದೆ, ನೋಡೋಕ್ಕೆ ಸಿಗ್ತಾಯಿದೆ, ಜೀವನ ನೋಡೋಕ್ಕೆ ಸಿಕ್ಕಿದೆಯಲ್ವಾ, ಅದನ್ನು we all have to enjoy and cherish. Because ಇನ್ನು ಮುಂದೆ ಈ ಥರ ಇರಲ್ಲ, ಬಟ್ ಮುಂದೆನೂ ಬರೋದು ಇನ್ನೊಂದು ಅಕ್ಷಯ ಪಾತ್ರೆಯಿಂದ ಬಂದೇ ಬರುತ್ತೆ, ಅದಕ್ಕೆ ನಿಲ್ಸೋಕ್ಕೆ ಯಾರಿಗೂ ಸಾಧ್ಯನೇ ಇಲ್ಲ ನಾವು, ಅಲ್ವಾ? ಸೊ ಅದನ್ನು ನಾವು ಯಾವಾಗ ಯೋಚನೆ ಮಾಡ್ತೀವೋ ಆವಾಗ ನಾವೇನಾಗಿದ್ದೀವಿ ನೋಡಿ, ಅದಕ್ಕೆ ನಾವು ತುಂಬ ಖುಷಿಯಾಗುತ್ತೆ. ನಾವು ಮಾಡಿರೋ ಪ್ರತಿಯೊಂದು ವಿಚಾರ ನಾವು ಬೇರೆ ಥರ ಮಾಡಿರ್ಬೋದು, Kuvempu ತೇಜಸ್ವಿಯವ್ರ ಥರ ಆಗಿಲ್ಲದೆ ಇರ್ಬೋದು ನಾವು, ಆದರೆ ನಾವು ಖಂಡಿತವಾಗ್ಲೂ ನಾವೇನೋ ಮಾಡಿದ್ದೀವಿ. ಆ ವಿಚಾರದೊಳಗೆ ನಾವು ಹೆಮ್ಮೆ ಇರಬೇಕು. ಆವಾಗ ನೀವು ಆ ಹೆಮ್ಮೆ Kuvempu ಅವರ ಹೆಮ್ಮೆ, ಆ ಹೆಮ್ಮೆ ತೇಜಸ್ವಿಯವರ ಹೆಮ್ಮೆಗೆ ಮ್ಯಾಚ್ ಆಗೇ ಆಗುತ್ತೆ. So but we have to be different. Enjoy Tejaswi Kuvempu fully, but ನೀವು ಬೇರೆ ಆಗಿರ್ಬೋದು, ಯಾಕಂದರೆ ನಿಮ್ಮ ಕಾಂಟ್ರಿಬ್ಯೂಷನ್ನು ಬೇಕಲ್ವಾ. ಬರೀ Kuvempu ತೇಜಸ್ವಿಯವರೇ ಕಾಂಟ್ರಿಬ್ಯೂಷನ್ ಇದ್ಬಿಟ್ರೆ ಈ ಜಗತ್ತಿಗೆ ಏನು ಪ್ರಯೋಜನ? ಅಕ್ಷಯ ಪಾತ್ರೆ ಆಗ್ಬೇಕು ನೋಡಿ ಅದು. ಸೊ ನಾವು ಮಾಡಲೇಬೇಕು ಅದನ್ನ. ಸೊ ಇನ್ನೊಂದು ವಿಚಾರ ಏನಂದರೆ, ನಮ್ಮ ತೇಜಸ್ವಿಯವರಾದಮೇಲೆ ಇನ್ನೂ ಮೂರು ಜನ ಇದ್ದಾರೆ. ಇಂದುಕಲಾ, ಸಾರಿ, ಕೋಕಿಲೋದಯ ಚೈತ್ರ, ಇಂದುಕಲಾ ಮತ್ತು ತಾರಿಣಿ ಅಂತ. ಸೊ ನಾವು ತುಂಬ ಪ್ರಶ್ನೆಗಳು ಕೇಳ್ತಿದ್ನೇನೋ ನಂಗೆ ಗೊತ್ತಿಲ್ಲ. ನಾವು ಇಂದುಕಲಾ ಅವ್ರಿಗೆ ಒಂದಿನ ಕೇಳಿದೆ, ನೀವೇನಕ್ಕೆ ಏನೂ ಬರೆಯೋದಿಲ್ಲ, ಬರೀ ಎಲ್ಲ ಅಣ್ಣನೇ ಬರೀತಾ ಇದ್ದಾರಲ್ಲ ಅಂತ. ಸೊ ಅದಕ್ಕೆ ಅವರು ಆ್ಯಕ್ಚುಲಿ ತುಂಬ ಟ್ಯಾಲೆಂಟೆಡ್ ರೈಟರ್ ಆ್ಯಕ್ಚುಲಿ ಅವರು. ಸೊ ಅವ್ರೇನು ಹೇಳಿದ್ರು ಅಂದರೆ, ಅವ್ರಿಗಿಬ್ಬರು ಮಕ್ಕಳು, ನಿನ್ನೆ ಬಂದಿದ್ಲಲ್ಲ ತಮಾಲ ಅಂತ ಬಂದಿದ್ಲು, ಇನ್ನೊಬ್ಳು ಶಾದ್ವಲ ಅಂತ ಇದ್ದಾರೆ. ಮಕ್ಕಳನ್ನ ಬೆಳೆಸೋದೇ ಒಂದು ದೊಡ್ಡ ಕೃತಿ. ಸೊ ತಾಯಿಗೆ ಅದರಷ್ಟು ದೊಡ್ಡ ಕೃತಿ ಇನ್ಯಾವುದೂ ಇಲ್ಲ. ನಾನು ಬರ್ದಾಯ್ತು ಬಿಡು ನನ್ನ ಕೃತಿನ ಅಂತ ಹೇಳಿದ್ರು. ಸೊ ಆವಾಗ ನಾನು ಅಂದ್ಕೊಂಡೆ, ಹಾಗಾದರೆ ನಾನು ತೇಜಸ್ವಿಯವ್ರದ್ದೊಂದು ದೊಡ್ಡ ಕೃತಿನೇ ಇರಬೇಕಲ್ವ. ಸೊ ಯಾವ ಕೃತಿ ಅದು ಅಂತ ಬಹುಶಃ ನಾನು ಸಾಯೋ ಟೈಮಲ್ಲಿ ನನಗೆ ಗೊತ್ತಾಗುತ್ತೆ. ಬಟ್ ಅದೇನೇ ಕೃತಿ ಇರಲಿ, ನನಗಂತೂ ಹೆಮ್ಮೆ ಇದೆ ಈ ಕೃತಿ ಆಗಿರೋದಕ್ಕೆ. ಸೊ ನಿಮ್ಮೆಲ್ಲರಿಗೂ ಒಂದು ದೊಡ್ಡ ನಮಸ್ಕಾರ. Thanks for giving me this thing.